ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to the new video. ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಗಣೇಶ ಬುಕಿಂಗ್ ಹೋಗ್ತಾ ಇದೀವಿ. ನಾನು ಮತ್ತೆ ನಮ್ ಫ್ರೆಂಡ್ಸ್ ನಮ್ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹೊಟ್ಟೋಗಿದ್ದಾರೆ. ಈಗ ನಾನು ನಮ್ದು ಸ್ವಲ್ಪ ಲೇಟ್ ಆಗೋಯ್ತು, ಅದರಿಂದ ನಾವು ಹೊಟ್ಟಿರ್ತೀವಿ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಈಗ ಇನ್ನೇನು ಮಾಲೂರಿಂದ ಹೊಸಕೋಟೆಗೆ ಹೋಗ್ತಾ ಇದೀವಿ. ಹೊಸಕೋಟೆ ಬಾಗ್ಲೂರಲ್ಲಿ ಗಣೇಶನ ಬುಕ್ ಮಾಡಕ್ ಹೋಗ್ತಾ ಇದೀವಿ ನಾವು. ಬೇಕು, ನಮಗೂ ಗಣೇಶ ಬೇಕು ಅನ್ನೋರು ಇಲ್ಲಿ ಹೊಸಕೋಟೆ ಬಾಗ್ಲೂರಲ್ಲಿ ನೀವು ಬಂದು ಗಣೇಶನ ಬುಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಯಾರೋ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಓ ಜಿ, ಹಲೋ,
ಎಲ್ಲಪ್ಪ?
ಎಲ್ಲಿದ್ದೀರಣ್ಣ ನೀವು?
ನಾವು ಜಡ್ಗೆನಹಳ್ಳಿ ಬಿಟ್ಟು ಹೋಗ್ತಾ ಇದೀವಿ, ನೀನು?
ಜಡಗನಹಳ್ಳಿನಾ?
ಹಾ.
ಓಕೆ ಓಕೆ, ಅಲ್ಲೇ ಅಲ್ಲೇ ಸ್ವಲ್ಪ ವೆಯ್ಟ್ ಮಾಡ್ರಿ, ಬರ್ತಾ ಇದೀವಿ ನಾವು.
ನಿಧಾನಕ್ಕೆ ಹೋಗ್ತಾ ಇದೀವಿ ಪಾಪ, ನಿನ್ಗೆ ಕಾಯ್ತಾ ನಿನ್ಗೆ ಕಾಯ್ತಾ ಇರೋದು.
ಓಕೆ ಓಕೆ, ಬಂದೆ ಬಂದೆ ಬಂದೆ.
ನೀನ್ ಕರೆಕ್ಟ್.
ಗೈಸ್, ಅವರು ಜಡ್ಗೇನಹಳ್ಳಿಯಲ್ಲಿ ಇದಾರೆ ಅಂತೆ ಗೈಸ್, ಹೋಗ್ಬಿಟ್ಟು ಅವ್ರನ್ನ ಕ್ಯಾಚ್ ಮಾಡೋಣ ಬನ್ನಿ. ಇವಾಗ ನಾನು ಮತ್ತೆ ನಮ್ಮ ಮಚಾಗನು ಒಂದೇ ಗಾಡಿಯಲ್ಲೇ ಹೋಗ್ತಾ ಇದ್ದೀವಿ. ಗುರು, ಗಾಡಿನ ಓಡಿಸ್ಬೇಕಾದ್ರೆ ದಯವಿಟ್ಟು ಹೆಲ್ಮೆಟ್ ನ ಯೂಸ್ ಮಾಡಿ. ನನ್ ಫ್ರೆಂಡ್ ಹೇಳ್ದ, ಏ ಹೆಲ್ಮೆಟ್ ಏನ್ ಬೇಡ ಬಾಬಾ ಅಂತ, ಲಾಂಗ್ ಏನ್ ಹೋಗ್ತಾ ಇಲ್ಲ ತಾನೇ ಅಂತ ಹೇಳ್ದ. ಏ ಹಾಕೊಳ್ಳೋ ಹೆಲ್ಮೆಟ್ ಅಂತ ಹೇಳ್ಬಿಟ್ಟು ಅವನ್ಗೂ ಹಾಕ್ಸ್ಬಿಟ್ಟು ನಾನು ಹೆಲ್ಮೆಟ್ ಹಾಕೊಂಡು ಬರ್ತಾ ಇದ್ದೀನಿ. ದಯವಿಟ್ಟು ಎಲ್ಲೇ ಹೋದ್ರೂನು ಹೆಲ್ಮೆಟ್ ನ ಹಾಕೊಂಡು ಹೋಗಿ. ಗಾಯ್ಸ್, ಅಂತೂ ಇಂತೂ ಹೊಸಕೋಟೆಗೆ ರೀಚ್ ಆಗಿದ್ದೀವಿ. ಈಗ ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲಿದಾರಂತ ಫೋನ್ ಮಾಡಿ ತಿಳ್ಕೊಬೇಕು. ಅವ್ರನ್ನ ತಿಳ್ಕೊಂಡು ಹಂಗೆ ಅವ್ರನ್ನ ಕರ್ಕೊಂಡು ಹಂಗೆ ಬಾಗ್ಲೂರ್ಗೆ ಹೋಗ್ಬೇಕು. ಈಗ ಅವ್ರೇನ್ ಗೊತ್ತಾ ಫೋನ್ ಮಾಡಿ ಹೇಳಿದ್ದು, ನಾವು ನಿಧಾನಕ್ಕೆ ಹೋಗ್ತಾ ಇರ್ತೀವಿ ಬನ್ರಿ ಅಂತ ಹೇಳಿದ್ ನಮ್ಗೆ. ಅವ್ರು ನೋಡಿದ್ರೆ ರಾಕೆಟ್ ನುಗ್ಗಂಗ್ ನುಗ್ತಾ ಇದ್ದಾರೆ ಗೈಸ್. ನಿಧಾನಕ್ಕೆ ಹೋಗ್ತಾ ಇರ್ತೀನಿ ಬನ್ರಿ ಅಂತ ಹೇಳಿದ್ರು, ಆದ್ರೆ ಇಷ್ಟೊಂದು ನಿಧಾನ ಅಂತ ನನ್ಗೆ ಗೊತ್ತಿರ್ಲಿಲ್ಲ ಗೈಸ್.
ನನ್ನ ಫ್ರೆಂಡ್ಸ್ ಪ್ರಕಾರ ನಿಧಾನ ಅಂತ ಹೇಳಿದ್ರೆ ಅದು ಸ್ಪೀಡ್ ಅಂತ ಅರ್ಥ. ನನಗೂ ಈಗಲೇ ಗೊತ್ತಾಗ್ತಾ ಇರೋದು.
ಗುರು, ಅಂತ ಇಂತ ಹೈವೇಗೆ ಕನೆಕ್ಟ್ ಆಗಿದ್ದೀನಿ ಈಗ. ಇನ್ನೇನು ನಮ್ಮ ಹುಡುಗರನ್ನ ರೀಚ್ ಮಾಡ್ಬೇಕಷ್ಟೇ ನಾವು. ಗುರು ನೋಡು ಗುರು, ಅವ್ರು ಎಲ್ಲಿದ್ದಾರೆ ಅಂತ ಹೇಳಿದಾಗ್ಲೇ ಟೋಲ್ ಹತ್ರ ಟೋಲ್ ರೀಚ್ ಮಾಡ್ಬಿಟ್ಟೆ ನಾನು. ಅಂತೂ ಇಂತೂ ಹೈವೇ ಅಲ್ವಾ, ಹೊಡಿಬೋದು, ಆರಾಮಾಗಿ ಹೊಡಿಬೋದು.
ಗಾಯ್ಸ್, ಇಲ್ಲಿ ಲೆಫ್ಟ್ ತೆತ್ಕೊಬೇಕಿಲ್ಲಿ ಹೊಸಕೋಟೆ ಟು ದೇವನಹಳ್ಳಿ ರೂಟ್ ಅಲ್ಲಿ ಈಗ ಬಾಗ್ಲೂರ್ಗೆ ಲೆಫ್ಟ್ ಎತ್ಕೊಂಡಿದೀವಿ. ಅಲ್ಲೋಡ ನೋಡ ಇಲ್ಲಿ ಇದಾರಲ್ಲಿ. ಏ ಯಾವ ರೇಂಜ್ ಅಲ್ಲಿ ಹೊಡೆದಿದ್ರ ಗಾಡಿನ ಅಣ್ಣ? ಯಾವ ರೇಂಜ್ ಅಲ್ಲಿ ಹೊಡೆದಿದ್ರ ಗೊತ್ತಾ ಗಾಡಿನ? ನೀವು ಓಡ್ಸಲ್ಲ, ನನ್ಗೆ ಅದೇ ಅನೀಶ್ ಓಡ್ಸಲ್ಲ ಗಾಡಿನ. ಐವತ್ ಮೇಲೆನಾ? ಅಯ್ಯೋ, ನಾನು ಎಂಬತ್ತರಲ್ಲಿ ಇಕ್ಕಿದ್ದೆ ಗಾಡಿನ, ಎಂಬತ್ತರಲ್ಲಿ ಇಕ್ಕಿದ್ದೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕೊನೆಗೆ ನಿಮ್ಮ ನಾನು ಏನ್ ಹೇಳ್ದೆ ಗೊತ್ತಾ ನಮ್ಮ ವಿಡಿಯೋದಲ್ಲಿ, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಗುರು ಇವ್ರನ್ನ ಇವೆ ಅಲ್ಲ ಹಿಡಿದ್ಬಿಡ್ತೀನಿ ಅಂತ ಅನ್ಕೊಂಡು ಬಂದಿದ್ ನಾನು. ಇಲ್ಲಿ ಯಾವ್ದೋ ಒಂದ್ ಅಂಗಡಿ ಮುಂದೆ ಹಿಡ್ದಿದ್ದೀನಿ. ನಾನು ಹೇಳಿಲ್ವಾ ನಿಮ್ಗೆ ಅಂತೂ ಇಂತೂ ಹಿಡಿತೀನಿ ಅಂತ.
ಹೊಸಕೋಟೆಯಿಂದ ನಾವು ಬಾಗ್ಲೂರ್ಗೆ ಹೋಗ್ತಾ ಇದ್ವಿ. ಇಲ್ಲಿ ಒಂದ್ ಅಂಗಡಿ ಹತ್ರ ನಿಲ್ಸಿದ್ದೀರ ಅಂತ ಹೇಳಿಲ್ವಾ, ಅಲ್ಲಿ ಹುಡ್ಗಂಗೆ ಹೇಳ್ದೆ ಈ ತರ ನಮ್ದೊಂದ್ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡು ಅಂತ. ಅವ್ನ್ ಫೋನ್ ಎತ್ಕೊಂಡು ನೋಡಿದ್ರೆ ಆಲ್ರೆಡಿ ಅವ್ನ್ ಸಬ್ಸ್ಕ್ರೈಬ್ ಆಗ್ಬಿಟ್ಟಿದ್ದಾನೆ. Thanks ಮಗ. ಗುರು, ಆಲ್ರೆಡಿ ಅವ್ನ್ ಸಬ್ಸ್ಕ್ರೈಬ್ ಆಗಿದ್ದಾನೆ ಗುರು ನನ್ನ ಚಾನಲ್ಗೆ. ನನಗೆ ತುಂಬಾನೇ ಇದು ನೋಡ್ಬಿಟ್ಟು ನಂಗೆ ತುಂಬಾನೇ ಖುಷಿ ಆಯ್ತು. ಇದೇ ತರ ನನಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಕಂಟೆಂಟ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ ಫ್ರೆಂಡ್ ಸರ್ಕಲ್ಗೆ ಎಲ್ಲರಿಗೂ ಶೇರ್ ಮಾಡಿ.
ಅಂತೂ ಇಂತೂ ಗಣೇಶ ಮಾಡುವ ಒಂದು ಲೊಕೇಶನ್ ಹತ್ರ ನಾವು ರೀಚ್ ಆಗಿದ್ದೀವಿ ಈಗ. ಎಲ್ಲ ಮಣ್ಣಿನ ಗಣೇಶ.
ಗುರು, ನನ್ನ ಹಿಂದ್ಗಡೆ ಇದೆಯಲ್ಲ ಶೆಡ್ಡು, ಅದೇ ಶೆಡ್ ಅಲ್ಲೇ ಗಣಪತಿಗಳನ್ನ ಪ್ರಿಪೇರ್ ಮಾಡ್ತಾ ಇರೋದು. ಯಾವ ಯಾವ ಗಣೇಶ ಇದೆ ಇಲ್ಲಿ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ ಹೋಗೋಣ. ನಮ್ಮ ಹುಡುಗರು ನೋಡಿ ಹೋಗ್ಬಿಟ್ಟು ಅಲ್ಲಿ ನೋಡ್ತಾ ಇದಾರೆ ಗಣೇಶಗಳನ್ನ. ಅಣ್ಣ ನಮಸ್ಕಾರ, ಸೆಲೆಕ್ಷನ್ ಮಾಡ್ತಾ ಇದಾರೇನೋ? ಆ ಲಾಸ್ಟ್ ಅಲ್ಲಿ ಇದೆಯಾ ಗಣೇಶ, ಅದ್ರ ನೋಡಕ್ ಹೋಗಿದ್ದಾರೆ ನಮ್ಮ ಹುಡುಗರೆಲ್ಲಾನು. ಆಲ್ರೆಡಿ ಅದು ಬುಕ್ ಆಗೋಗ್ಬಿಟ್ಟಿದೆ ಅಂತೆ, ಪಾಪ ಎಲ್ಲ ಬೇಜಾರಲ್ಲಿ ಬರ್ತಾ ಇದಾರೆ. ಬೆಳಗ್ಗೆ ರೀಸೆಂಟ್ಲಿ ಇವಾಗ ಒಂದು ಹಾಫ್ ಅನ್ ಅವರ್ ಮುಂಚೆ ಆಯ್ತಂತೆ ಗುರು ಅದ್ ಬುಕ್ಕಿಂಗ್.
ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ. ಇನ್ನೇನು ಪೈಂಟ್ ಮಾಡ್ಬೇಕಷ್ಟೇ ಇದಕ್ಕೆಲ್ಲನೂ. ಆಲ್ಮೋಸ್ಟ್ ಎಲ್ಲನೂ ಮಣ್ಣಿನಿಂದ ಮಾಡ್ತಾ ಇರುವಂತಹ ಒಂದು ಗಣೇಶ ಆಗಿರುತ್ತೆ ಇದೆಲ್ಲಾನು. ಅಲ್ಲಿ ನೋಡ್ತಿದ್ರಲ್ಲ ಗಣೇಶ, ಇದನ್ನೇ ನಾವು ಬುಕ್ ಮಾಡ್ಬೇಕು ಅಂತ ಬಂದಿದ್ದು. ಹಾಫ್ ಅನ್ ಅವರ್ ಮುಂಚೆ ಬುಕ್ ಆಗೋಯ್ತಂತೆ ಈ ಗಣೇಶ. ತುಂಬಾನೇ ನೋಡೋದಕ್ಕೆ ತುಂಬಾನೇ ಸಕ್ಕತ್ತಾಗಿದೆ ಗಣೇಶ ಮಾತ್ರ. ಆ ಕಡೆ ಆಂಜನೇಯ, ಈ ಕಡೆ ಗರುಡ, ತುಂಬಾನೇ ಚೆನ್ನಾಗಿದೆ ಗುರು. ಹೆಡ್ ಮಾತ್ರ ಸಕ್ಕತ್ತಾಗಿದೆ. ಪ್ಲಾಂಟ್ ಮಾತ್ರ ತುಂಬಾ ದೊಡ್ಡದಾಗಿದೆ ಗುರು ಪ್ಲಾಂಟ್. ಮಾಲೀಕರಾದ ಮುರಳಿ ಅನ್ನೋರು ನಮ್ ಜೊತೆಲಿ ಇದ್ದಾರೆ. ಈಗ ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ ಅಣ್ಣ, ನಿಮ್ದು ಯಾವ ಊರು?
ನಮಸ್ಕಾರ, ನಮ್ದು ಮಹಾದೇವ ಕೊಡಗೇಳಿ ಅಂತ ಅಂದ್ಬಿಟ್ಟು. ನನ್ನ ಹೆಸರು ಮುರಳಿ. ಇಲ್ಲೇ ಬಾಗ್ಲೂರ್ ಹತ್ರ ಯಲಹಂಕ ನಿಯರು ನಮ್ಮೂರು ಬಂದು. ನಾವಿಲ್ಲಿ ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀರಿ, ಇದು ಹನ್ನೊಂದನೇ ವರ್ಷ ಮಾಡ್ತಾ ಇದ್ದೀರಿ. ನಾವೆಲ್ಲ ಎಕೋ ಫ್ರೆಂಡ್ಲಿ ಗಣೇಶ ಮಾಡ್ತೀರಿ.
ಓಕೆ,
ಯಾವುದೇ ತರದ ಪಿ ಒ ಪಿ ಐಟಮ್ ಇರಲ್ಲ, ಪಿ ಒ ಪಿ ಕೂಡ ಮಾಡಲ್ಲ. ನಾವು ಓನ್ಲಿ ಪೇಪರ್ ಪೇಪರ್ ಗಣೇಶ ಮಾಡ್ತೀರಿ, ಮತ್ತೆ ಮಣ್ಣಿನ ಗಣಪತಿ ಮಾಡ್ತೀರಿ. ಅದೇ ಮಣ್ಣಿನ ಗಣಪತಿಯಲ್ಲಿ ಸ್ಟೋನ್ ವರ್ಕ್ ಬೇಕಾದ್ರೆ ಸ್ಟೋನ್ ವರ್ಕ್ ಕೂಡ ಮಾಡ್ಕೊಡ್ತೀರಿ. ಈ ತರ ಪ್ಯಾಟರ್ನ್ ಅಲ್ಲಿ ಬರುತ್ತೆ ನೋಡಿ. ವಿತೌಟ್ ಇಲ್ಲೇ ಇರುತ್ತೆ ಪ್ಯಾಟರ್ನ್, ಮತ್ತೆ ಇಲ್ಲೇ ಇರುತ್ತೆ ನೋಡಿ. Venkataramana Swamy full stone work.
ಇದು ಸ್ಟೋನ್ಸ್ ಎಲ್ಲ ನೀವೇ ಅಂದ್ರೆ ಎಷ್ಟು ದಿನಕ್ಕೆ ಮುಂಚೆ ಬಂದು ನಿಮ್ಗೆ ಆರ್ಡರ್ ಕೊಡ್ಬೇಕು ನಾವು?
ನಮ್ಗೆ ಆರ್ಡರ್ ಕೊಡ್ಬೇಕಂದ್ರೆ ಫೈವ್ ಮಂತ್ಸ್ ಬ್ಯಾಕ್ ಬಂದು ಆರ್ಡರ್ ಕೊಡ್ಬೇಕು.
Five months. Okay,
ಹೌದು, ಈಗ ನೀವ್ ಯಾವ ತರ ಕೇಳ್ತೀರ ಆ ತರ ಕೂಡ ಮಾಡ್ಕೊಡ್ತೀರಿ. ಈಗ ನಾವೆಲ್ಲ ಮಾಡಿದಾದ್ಮೇಲೆ ಈಗ ಬಂದ್ ಕೊಟ್ರೆ ನಾವು ಮಾಡಕ್ಕಾಗಲ್ಲ, ಯಾಕಂದ್ರೆ ನಮ್ದೆಲ್ಲ ವರ್ಕ್ ನಡೀತಿರುತ್ತೆ, ಪೈಂಟಿಂಗ್ ನಡೀತಿರುತ್ತೆ. ಅದಕ್ಕೋಸ್ಕರವಾಗಿ ಆರ್ಡರ್ ತಗೊಂಡ್ ತಗೊಂಡ್ರೆ ಈಗ ತಗೊಳಕ್ಕಾಗಲ್ಲ. ಏನಾದ್ರು ಆರ್ಡರ್ ಕೊಟ್ಟು ಮಾಡ್ತೀನಿ ಅಂದ್ರೆ ಫೈವ್ ಮಂತ್ಸ್ ಬ್ಯಾಕ್ ಬಂದು ಕೊಟ್ರೆ ನಾನು ಬಂದು ಮಾಡ್ಕೊಡ್ತೀನಿ.
five months back ಬಂದು. ಓಕೆ, ನಿಮ್ಮ ಹತ್ರ ಯಾವ ಯಾವ ಗಣೇಶ ಸಿಗುತ್ತೆ?
ನಮ್ಮ ಹತ್ರ ವೆಂಕಟರಮಣ ಸ್ವಾಮಿ ಟೈಪ್ ಸಿಗುತ್ತೆ, ಪಾಟೀಲ್ ಟೈಪ್ ಸಿಗುತ್ತೆ, ಕುದುರೆ ತರ ಕುದುರೆ ಮೇಲೆ ಹಾಕೊಂಡು ಹೋಗ್ತಾರೆ ಆ ತರ ಮಾಡೆಲ್ ಸಿಗುತ್ತೆ. ಮತ್ತೆ ಎಲ್ಲಾರು ಈಗ ಮುಂಬೈ ಪ್ಯಾಟರ್ನ್ ಎಲ್ಲ ನನಗೆ ಹತ್ತು ಅಡಿ ಇಪ್ಪತ್ತು ಅಡಿಯಲ್ಲಿ ಕೇಳ್ತಾರೆ, ಹದಿನೈದು ಅಡಿಯಲ್ಲಿ ಕೇಳ್ತಾರೆ. ಆದ್ರೆ ನಾವೇನ್ ಮಾಡಿದ್ರೆ ಸಿಕ್ಸ್ ಫೀಟ್ ಅಲ್ಲೇ ಮಾಡಿದಿರಿ.
ಸಿಕ್ಸ್ ಫೀಟ್ ಅಲ್ಲೇ.
ಸಿಕ್ಸ್ ಫೀಟ್ ಅಲ್ಲೇ ಮಾಡಿದ್ರೆ ಮುಂಬೈ ಕಾನ್ಸೆಪ್ಟ್. ಇದು ನೋಡ್ರಿ, ಎಕೋ ಫ್ರೆಂಡ್ಲಿ. ಎಲ್ಲರೂ ಪಿ ಒ ಪಿ ಅಲ್ಲಿ ಮಾಡೋದು, ನಾವೆಲ್ಲ ಮಣ್ಣಲ್ಲೇ ಮಾಡಿಟ್ಟಿದ್ರಿ.
ಓಕೆ ಓಕೆ ಸ್ಟೋನಲ್ಲಿ ಸಕ್ಕತ್ತಾಗಿ ಮಾಡಿದ್ದಾರೆ. ಹತ್ತಡಿ ಆಗಿರ್ಬೋದು, ಹದಿನೈದು ಅಡಿ ಆಗಿರ್ಬೋದು, ಎಲ್ಲೆಲ್ಲ ಹೋಗ್ತೀರಾ ಹುಡ್ಕೊಂಡು ಮುಂಬೈ. ನೀವು ಹತ್ತಡಿ ಹದಿನೈದು ಅಡಿ ಅಲ್ಲ, ಆರು ಅಡಿಯಲ್ಲೇ ಆರು ಅಡಿಯಲ್ಲೇ ಹದಿನೈದು ಅಡಿ ಗಣೇಶನ ಮೀರ್ಸೋ ಅಂತದ್ದು ಆರು ಅಡಿಯಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಅಂತೆಲ್ಲ ಹೇಳಕ್ ಇಷ್ಟಪಡ್ತೀನಿ. ನನಗಂತೂ ಸ್ಟೋನ್ ವರ್ಕ್ ಸಕ್ಕತ್ತಾಗಿದೆ ಗುರು. ಸ್ಟೋನ್ ವರ್ಕ್ ಎಲ್ಲ ಹೊರಗಡೆಯಿಂದ ತರ್ತಾ ಇದ್ರ ಅಥವಾ ನೀವೇ ಮಾಡ್ತಾ ಇದ್ರ ಸ್ಟೋನ್ ವರ್ಕ್?
ಇಲ್ಲ ಸರ್, ಮುಂಬೈಯಿಂದ ಬರುತ್ತೆ, ನಾವು ಸ್ಟೋನ್ ವರ್ಕ್ ಮಾಡಿಸ್ತೀರಿ.
ಓಕೆ, ಸ್ಟೋನ್ ಎಲ್ಲ ಮುಂಬೈಯಿಂದಾನೇ ತರ್ಸ್ಕೊಂತ ಇದ್ದೀರಾ, ಬಟ್ ನೀವೇ ಹ್ಯಾಂಡ್ ವರ್ಕ್ ಇವೆಲ್ಲ?
ಹೌದು ಹೌದು, ಹ್ಯಾಂಡ್ ವರ್ಕು ನಮ್ಮಲ್ಲಿ ಮಾಡೋರು ಇದ್ದಾರೆ ಕಲಾವಿದ್ರು, ಅವ್ರ ಕೈಲೆಲ್ಲ ಮಾಡಿಸ್ತಾ ಇದ್ರಿ, ನಾವು ಮಾಡ್ತಾ ಇದ್ರಿ.
ಹ್ಮ್ ಓಕೆ,
ಹೆಂಗ್ ಬೇಕಂಗೆ ನೀವು ಕಸ್ಟಮೈಸ್ ನೀವು ಯಾವ ತರ ಕೇಳ್ತಾರೆ ಆ ಥರ ಮಾಡ್ಕೊಡ್ತೀರಿ.
ಹೌದಾ? ಬೈ ಮಾಡಿ ತಗೊಂಬಂದ್ ಕೊಟ್ರು ನೀವು ಮಾಡ್ಕೊಡ್ತೀರಾ ಗಣೇಶಗೆ?
ಹಾ ಓಕೆ ಸರ್, ಇದೇ ತರ ಪ್ಯಾಟರ್ನ್ ಬೇಕು ನೀವು ಫೋಟೋ ಕೊಟ್ಟು ನಾವು ಅದೇ ತರ ಮಾಡ್ಕೊಡ್ತೀವಿ.
ನಮ್ಗೆ ಇದೇ ತರ ಪ್ಯಾಟ್ರನ್ ಇದೇ ತರ ಪ್ಯಾಟ್ರನ್ ಬೇಕು. ಓಕೆ, ಬಾಗ್ಲೂರ್ ಹತ್ರ ಬಂದಿದೀವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಏನ್ ಹೇಳ್ತಾ ಇದಾರೆ ಅಂದ್ರೆ ಇಲ್ಲಿ ಪೇಪರ್ ಗಣೇಶ, ಮಣ್ಣಿನ ಗಣೇಶ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ನಾನು ಅಲ್ಲಿ ಎಂಟ್ರೆನ್ಸ್ ಆಗಿದ ತಕ್ಷಣ ನಾನು ಗಣೇಶ ನೋಡ್ಬಿಟ್ಟು ನಾನು ಒಂದ್ಸಲ ದಂಗಾಗೋದೆ, ಏನ್ ಇಲ್ಲಿ ಪೇಪರ್ ಗಣೇಶ, ಮಣ್ಣಿನ ಗಣೇಶ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಇಲ್ಲಿ ನೋಡಿದ್ರೆ ಪಿ ಒ ಪಿ ಗಣೇಶಗಳೆಲ್ಲ ಇಟ್ಟಿದ್ದಾರೆ ಅಂತ ಮುಳ್ಳಿಯನ್ನವ್ರು ಭೇಟಿ ಮಾಡಿ ಅವ್ರಿಗೆ ಕೇಳ್ದೆ, ಏನು ಮಣ್ಣಿನ ಗಣೇಶ ಪೇಪರ್ ಗಣೇಶ ಅಂತ ಹೇಳ್ತಾ ಇದಾರೆ ಎಲ್ಲಾರು, ನೀವು ನೋಡಿದ್ರೆ ಪಿ ಒ ಪಿ ಗಣೇಶ ಇಟ್ಟಿದ್ದೀರಲ್ಲ ಅಂತ ಹೇಳಿದ್ರೆ, ಇಲ್ಲ ಸರ್ ಇದು ಮಣ್ಣಿನ ಗಣೇಶನೇ ಅಂತ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದಾರೆ. ಇದು ನೋಡಿದ್ರೆ ಇದು ಸೇಮ್ ಪಿ ಒ ಪಿ ಯಾವ ತರ ಇದೆಯೋ ಅದೇ ತರನೇ ಇದೆ ಗಣೇಶ. ಆದ್ರೆ ಇದು ಪಿ ಒ ಪಿ ಗಣೇಶ ಅಲ್ಲ, ಇದು ಮಣ್ಣಿನ ಗಣೇಶ. ನೋಡೋದಿಕ್ಕೆ ಸೇಮ್ ಪಿ ಒ ಪಿ ಗಣೇಶನೇ ಇದೆ. ಇಲ್ಲಿ ಮುಂಬೈ ಪ್ಯಾಟ್ರನ್ ಯಾವ ತರ ಇರುತ್ತೋ ಅದೇ ತರನೇ ಮಾಡಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಬಾಗ್ಲೂರಲ್ಲಿ. ಬಾಗ್ಲೂರ್ ಹತ್ರ ಮಹಾದೇವ ಕೊಡಗೇನಹಳ್ಳಿ ಹತ್ರ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಇವ್ರ ಪ್ಲಾಂಟಿಗೆ ಬಂದು ನಿಮ್ಗೆ ಯಾವ ರೀತಿ ಬೇಕೋ ಗಣೇಶ ಆ ರೀತಿ ಕಸ್ಟಮೈಸ್ ಮಾಡ್ಕೊಡ್ತಾರೆ. ಸ್ಟೋನ್ ವರ್ಕ್ ಗುರು ನೋಡಿ ಗುರು, ಸ್ಟೋನ್ ವರ್ಕ್ ಲೈಟ್ ಬೆಳಕಿಗೆ ಆ ಸ್ಟೋನ್ ಮಿಣ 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 ಅಂತ ಇದೆ ಗುರು, ಸಾಕಾಗಿದೆ ಮಾತ್ರ. ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರೋದಂದ್ರೆ ಒಂದು ಮಗುವಿನ ಕಾನ್ಸೆಪ್ಟ್ ತಗೊಂಡು ಬಾಲ ಗಣೇಶ ಅಂತ ಮಾಡಿದ್ದಾರೆ. ಫುಲ್ ಟ್ರೆಂಡಿಂಗ್ ಅಲ್ಲಿ ಇದೆ ಗುರು, ರೆಡಿ ಇದೆ ಪೀಸಸ್. ಅದ್ರ ಬಗ್ಗೆ ಕೇಳೋಣ ಬನ್ನಿ ಅಣ್ಣ, ಬಾಲ ಗಣೇಶ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಳ್ರಿ ಅಣ್ಣ. ಎಲ್ಲಾರು ನನ್ಗೆ ಚಿಕ್ಕ ಚಿಕ್ಕದು ಪುಟ್ ಪುಟ್ಟ ಗಣೇಶ ಬೇಕು ಅಂತಂದ್ರು.
ಹ್ಮ್
ಈಗ ಬಾಲ್ ಗಣೇಶ ಅಣ್ಣ ನೀವು ಹತ್ತು ಅಡಿಯಲ್ಲಿ ಮಾಡ್ತೀರಾ, ಎಂಟು ಅಡಿಯಲ್ಲಿ ಮಾಡ್ತೀರಾ, ಹನ್ನೊಂದು ಅಡಿಯಲ್ಲಿ ಮಾಡ್ತೀರಾ, ಹದಿನೈದು ಅಡಿಯಲ್ಲಿ ಮಾಡ್ತೀರಾ ಅಂತ ಕೇಳಿದ್ರು. ನಾನು ಸುಮ್ನೆ ಅಷ್ಟೊಂದು ಯಾಕೆ ನೋಡಿ, ಇದು ಬಾಲ್ ಗಣಪತಿ ಹತ್ತಡಿ ತಲೆ, ಇದು ಹತ್ತಡಿ ತಲೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ ಸುತ್ತಮುತ್ತಲು ಇದು ಇದು ನೋಡಿ, ಇದು ಹನ್ನೆರಡು ಅಡಿ ಗಣೇಶ ತಲೆ, ಓಕೆನಾ. ಇದು ಎಷ್ಟು ದಪ್ಪ ಇದೆ, ಇದು ನೋಡಿ ಹತ್ತಡಿ ಗಣೇಶ ತಲೆ.
ಹ್ಮ್
ನಾವು ನಾಲ್ಕು ಅಡಿ ಬಾಡಿ ಕಾನ್ಸೆಪ್ಟ್ ಅಲ್ಲಿ ನಾವು ಕುಣ್ಸಿದ್ರಂತ ಯಾವ ತರ ಕುಣ್ಸಿರ್ಬೇಕು. ಇದು ತುಂಬಾ ಕ್ರಿಟಿಕಲ್, ಯಾಕಂದ್ರೆ ಇದು ತಲೆನೂ ಅಷ್ಟೇ ಎಷ್ಟು ಅಗಲ ಇದೆ ನೋಡಿ, ಮೂರಡಿ ಅಗಲ ಇದೆ, ಐದು ಅಡಿ ಫೈವ್ ಫೀಟ್ ಬರುತ್ತೆ, ಓಕೆನಾ.
ನಿಜ. ಹ್ಮ್
ಇದು ಮಣ್ಣು ಅಲ್ವಾ, ಸ್ವಲ್ಪ ಡ್ರೈ ಆಗುತ್ತೆ.
ಹ್ಮ್
ಫೈವ್ ಫೀಟ್ಗೆ ಒಂದು ಫೋರ್ ಇಂಚಸ್ ಕಮ್ಮಿ ಇರುತ್ತೆ ಅಷ್ಟೇ. ಫೈವ್ ಫೀಟ್ ಬರುತ್ತೆ, ಯಾಕಂದ್ರೆ ಹಗಲ ಕೊಡ್ತೀರಿ, ಹಿಡಲ್ ಕೊಟ್ಟಿರ್ತೀರಿ.
ಓಕೆ,
ಇದು ತುಂಬಾ ಕಷ್ಟ ಇದೆ ಮಾಡೋದನ್ನು, ಆದ್ರೂ ನಾವು ಮಾಡಿ ನಿಲ್ಸಿದ್ವಿ.
ನಿಜ ಹೇಳ, ನಾನು ಅವಾಗ್ಲಿಂದ ನನ್ನ ಮನ್ಸಲ್ಲಿ ಒಂದು ಮಾತು ಒಳಗಡೆನೆ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು.
ಹಾ ಹೇಳ್ರಿ ಅಣ್ಣ.
ಏನ್ ಗೊತ್ತಾ, ಇದನ್ನ ನೋಡ್ತಾ ಇದ್ರೆ ನಾನು ಮಣ್ಣಿನ ಗಣೇಶ ಅನ್- ಅನ್ಸ್ತಾನೆ ಇಲ್ಲ ನನಗೆ ನಿಜವಾಗ್ಲೂ ಗುರು.
ಹಾ ನೀವೇ ನೋಡ್ರಿ ಅಣ್ಣ.
ಇದನ್ನ ನೋಡ್ತಾ ಇದ್ರೆ ನೀವೇ ನೋಡಿ ಒಂದ್ಸಲಿ, ಇದನ್ನು ಮಣ್ಣಿನ ಗಣೇಶ ಅಂತ ಹೇಳ್ತಾರ ಯಾರಾದ್ರು? ಗುರು ಪೈಂಟಿಂಗ್ ಮಾತ್ರ ಅಲ್ಟಿ ಅಣ್ಣ, ಸಕ್ಕತ್ತಾಗಿದೆ ಪೈಂಟಿಂಗ್ ಮಾತ್ರ, ಚೆನ್ನಾಗ್ ಮಾಡಿದೀರಾ, ನನ್ಗೆ ಫುಲ್ಲು ಖುಷಿ ಆಯ್ತು. ಹಂಗೆ ಸ್ಟೋನ್ ವರ್ಕು ಅಷ್ಟೇ, ಗಣೇಶಗೆ ಗಣೇಶ ತಕ್ಕನಂಗೆ ಸ್ಟೋನ್ ವರ್ಕ್ ಇದೆ, ತುಂಬಾನೇ ಖುಷಿ ಆಗ್ತಾ ಇದೆ ಅಣ್ಣ ನನಗಂತೂ.
ಹೌದಣ್ಣ.
ಗುರು ದಯವಿಟ್ಟು ಆದಷ್ಟು ಬೇಗನೆ ಬಂದು ಇಲ್ಲಿ ಬುಕಿಂಗ್ ಎಲ್ಲ ಮಾಡ್ಕೊಳ್ಳಿ, ಓಕೆನಾ? ನಾವು ಇವತ್ತು ಹೋಗೋಣ, ನಾಳೆ ಹೋಗೋಣ, ಫ್ರೆಂಡ್ಸ್ ನ ಕರ್ಕೊಂಡು ಹೋಗೋಣ, ಸ್ಟಾಕ್ ಇರೋದಿಲ್ಲ. ಬನ್ನಿ, ಬಾಲಗಣಪತಿಯಲ್ಲಿ different different types of colours ಅಲ್ಲಿ ನಿಮ್ಗೆ ಸಿಗುತ್ತಾ ಹೋಗುತ್ತೆ ಇಲ್ಲಿ. ಹಾಗೂ ನಮ್ಗೆ ಈ ಕಲರ್ಸ್ ನಮ್ಗೆ ಯಾವ್ದು ಇಷ್ಟ ಆಗ್ಲಿಲ್ಲ, ನಮ್ದೇ ಓನ್ ಕಲರ್ ಕೊಡ್ತೀನಿ, ಅದ್ರಲ್ಲಿ ಮಾಡ್ಕೊಡಿ ಅಂತ ಹೇಳಿದ್ರು ಅವರು ರೆಡಿ ಇದಾರೆ. ಆದಷ್ಟು ಜಲ್ದಿ ಬಂದು ನೀವು ಅವ್ರಿಗೆ ಕಲರ್ಸ್ ನ ಕೊಡ್ಬೇಕಾಗುತ್ತೆ. ಆ ಕಲರ್ ಅಲ್ಲೇ ಗಣಪತಿನ ಪ್ರಿಪೇರ್ ಮಾಡ್ಕೊಡ್ತಾರೆ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಣ್ಣ ಇದು?
ಅಣ್ಣ ಅಡ್ರೆಸ್ ಬಂದು ಮಹಾದೇವ ಕೊಡ್ಗೇಹಳ್ಳಿ ಅಂತ ಅಂದ್ಬಿಟ್ಟು, ಇಲ್ಲೇ ಬಾಗ್ಲೂರ್ ನಿಯರು, ಯಲಹಂಕ ಹತ್ರ. ಈ ಸೈಡ್ ಬಂದ್ರೆ ಯಲಹಂಕ ಬರುತ್ತೆ, ಈ ಸೈಡ್ ಬಂತಂದ್ರೆ ಹೊಸಕೋಟೆ ಬರುತ್ತೆ.
ಓಕೆ ಗುರು, ನೀವು ಹೊಸಕೋಟೆಗೆ ಬಂದು ಬರ್ಬೋದು, ಮತ್ತೆ ಯಲಹಂಕಕ್ಕೆ ಬಂದು ಬರ್ಬೋದು. ದಯವಿಟ್ಟು ಆದಷ್ಟು ಬೇಗನೆ ಬಂದು ಬುಕಿಂಗ್ ಮಾಡ್ಕೊಳ್ಳಿ ಗಣೇಶಗಳು, ಯಾಕಂದ್ರೆ ಸ್ಟಾಕ್ ಇಲ್ಲ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಶ್ರೀರಾಮ್.
ಜೈ.
ಗುರು, ಮಣ್ಣಿನ ಗಣೇಶನ ಆ, ಇಡೀ ಹಾಗೆ ನಮ್ಮ ಪ್ರಕೃತಿನ ಉಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀನಿ. ಧನ್ಯವಾದಗಳು.